ಬೆಂಗಳೂರಲ್ಲಿ ಐದೂವರೆ ಕೋಟಿ ಮೌಲ್ಯದ ಬೆಂಟ್ಲಿ ಕಾರನ್ನ ಸೀಸ್ ಮಾಡಲಾಗಿದೆ. ಆರ್ಟಿಒ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ತೆರಿಗೆ ಆರ್ಟಿಒಗೆ ತೆರಿಗೆ ವಂಚನೆ ಮಾಡಿರುವಂತಹ ಆರೋಪ. ಐದು ಕೋಟಿ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಕಾರಿನ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ವಂಚನೆ ಮಾಡಿರೋದು ಬೆಳಕಿಗೆ ಬಂದಿದೆ. ಎರಡು ಕೋಟಿ ನಲವತ್ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿ ತೋರಿಸಿ ನೋಂದಣಿಯನ್ನ ಮಾಡಿಕೊಂಡಿರೋದು. ಕೋರಮಂಗಲದಲ್ಲಿ ಕಾರನ್ನ ಆರ್ಟಿಒ ಅಧಿಕಾರಿಗಳೀಗ ಸೀಸ್ ಮಾಡಿದ್ದಾರೆ. ಇನ್ನು ಕಾರನ್ನ ಸೀಸ್ ಮಾಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಆರ್ಟಿಒ ಜೊತೆಗೆ ಮಾಲೀಕ ವಾಗ್ವಾದವನ್ನು ಕೂಡ ನಡೆಸಿದ್ದಾರೆ. ವಿಜಯ್ ಮಲ್ಯನಂತೆ ನಾವು ಫ್ರಾಡ್ ಅಲ್ಲ ಅಂತ ಮಾಲೀಕ ವಾಗ್ವಾದವನ್ನು ಮಾಡಿದ್ದಾರೆ. ಆರ್ ಟಿ ಒನವರೇ ಮೋಸ ಮಾಡಿರೋದು ಅಂತ ಮಾಲೀಕ ವಾದವನ್ನು ಮಾಡಿದ್ದಾರೆ. ಎರಡು ವರ್ಷದ ಹಿಂದೆ ರಿಜಿಸ್ಟರ್ ಆಗಿರುವಂತಹ ಬೆಂಟ್ಲಿ ಕಾರು.
ಕಂಪ್ನಿ ಅವ್ರು ನಿಮ್ಮ ನಿಮ್ಮ ಇವರೇ, ನಿಮ್ಮ ಆರ್ ಟಿ ಅವರು ನೀವು ಬೋಗಸ್ಸಾ? ನೀವು ಮಾಡೋರು ಆರ್ ಟಿ ಅವರು, ನೀವು ಗೌರ್ಮೆಂಟ್ ಅಫಿಷಿಯಲ್ ಅವ್ರು ಬೋಗಸ್ ಡೂಯಿಂಗ್.
ನೋಡಿ ನೋಡಿ, ಕೂಗಾಡ್ಬೇಡಿ ಕೂಗಾಡ್ಬೇಡಿ ಕೂಗಾಡ್ಬೇಡಿ,
ಅಲ್ಲಲ್ಲ, ನೋ ನೋ.
ನೀವು ಪಬ್ಲಿಕ್, ನೀವು ಆರ್ ಟಿ ಒಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ರಿಜಿಸ್ಟರ್ ಮಾಡಿದ್ದೀರಾ.
ಸಮಾಧಾನವಾಗಿ ಮಾತಾಡಬೇಕು.
ಹಾ.
ಅದನ್ನೇ ನಮ್ದು ಹೇಳೋದು ಕಂಟೆನ್ಷನ್.
ಹಾ.
ನೀವು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಆರ್ ಟಿ ಒ.
ಈ ರಾಂಗ್ ಇನ್ಫಾರ್ಮೇಶನ್ ನಾವೇನು ಕೊಟ್ಟಿಲ್ಲ.
ನೋಡಿ, ವೆಹಿಕಲ್ ನಿಮ್ದೇ ತಾನೆ?
ಹೌದು,
ಹಾ.
ಗಾಡಿ ನಿಮ್ದಾದ್ಮೇಲೆ
ಟ್ಯಾಕ್ಸ್ ಕಟ್ಟಬೇಕಾಗಿರೋ ಜವಾಬ್ದಾರಿ ನಿಮ್ದೇನೆ.
ಹಾ.
ಟ್ಯಾಕ್ಸ್
ನಮ್ ಕೆಲಸ ನಮ್ಗೆ ಮಾಡಕ್ ಬಿಡಿ, ತೊಂದರೆ ಕೊಡ್ಬೇಡಿ.
ಅಲ್ಲ ಅಲ್ಲ, ನೀವು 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 ಹೆಂಗೆ ನೀವು ಆರ್ ಟಿ ಅವರು ನೀವು ಇದರಿಂದ ಡಾಕ್ಯುಮೆಂಟ್ ಹೆಂಗ್ ಮಾಡ್ತೀರಾ ಅಂದ್ಬಿಟ್ಟು ಅಂತ government official how do you do?
ನಾವು ಅದು ಅದು ಇಲ್ಲ, ಅದು ಅದಕ್ಕೆ ಅದಕ್ಕೆ ಇಲಾಖೆ ಇದೆ,
ಹಾ.
ಇನ್ಶೂರೆನ್ಸ್ ಎಷ್ಟು ಕ್ಲಿಯರ್ ಆಗಿದೆ ಇಲ್ಲಿ?
ಎನ್ಕ್ವೈರಿ ಮಾಡ್ತಾರೆ. ನಿಮ್ ಕೆಲಸ ನೀವು ಮಾಡಿ.
ಟೂ ಕ್ರೋರ್.
ವೆಹಿಕಲ್ ಎರಡು ಐದು ಕೋಟಿ ಐವತ್ತು ಲಕ್ಷ ಬೆಲೆ ಬಾಳುವಂತಹ ಒಂದು ಇನ್ವಾಯ್ಸ್ ವ್ಯಾಲ್ಯೂ ಇರುವಂತಹ ಬೆಂಟ್ಲಿ ವೆಹಿಕಲನ್ನು ಇವರು ಎರಡು ಕೋಟಿ ನಲವತ್ತ್ಮೂರು ಲಕ್ಷದ ಐವತ್ತು ಸಾವಿರ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಶಾರ್ಟ್ ಪೇಮೆಂಟ್ ಆಫ್ ಟ್ಯಾಕ್ಸ್ ಮಾಡಿರೋದ್ರಿಂದ ಸುಮಾರು ಎಪ್ಪತ್ತು ಲಕ್ಷದವರೆಗೆ ಅವರು ಶಾರ್ಟ್ ಪೇಮೆಂಟ್ ಆಫ್ ಟ್ಯಾಕ್ಸ್ ಇದೆ. ಅದನ್ನು ರಿಕವರಿ ಮಾಡೋಕ್ಕೋಸ್ಕರ ಬೆಂಟ್ಲಿ ವೆಹಿಕಲನ್ನು ನಾವು ಮುತ್ಕೋಲು ಮಾಡ್ಕೋತಾ ಇದ್ದೀವಿ.
ಸರ್, ಈಗ ಏನೇನು ಫ್ರಾಡ್ ಆಗಿದೆ ಸರ್ ಇದರಲ್ಲಿ? ಫ್ರಾಡ್ ಅಥವಾ ಏನು?
ಬೇಸಿಕಲಿ ತೋರಿಸಿರೋ ಕೊಟ್ಟಿರೋ ಇನ್ವಾಯ್ಸೇನೆ ಕೂಡ ಫೇಕ್ ಇದೆ. ಅದು ಇನ್ಶೂರೆನ್ಸ್ ಫೇಕ್ ಇದೆ, ಇನ್ವಾಯ್ಸ್ ಫೇಕ್ ಇದೆ.
ಓಕೆ
ಮೌಲ್ಯನೇ, ಆ ಗಾಡಿ ಮೌಲ್ಯನೇ ಕಡಿಮೆ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ.
ಓಕೆ ಈಗ ಏನು ಕೇಸ್, ಏನು ಏನು ಕ್ರಮ ತೊಗೊತೀರಿ ಸರ್?
ಇದ್ರದ್ದು ನಾವು ಇವಾಗ ಗಾಡಿನ ಮುತ್ಕೋಲು ಹಾಕಿ ಪೊಲೀಸ್ ಸ್ಟೇಷನ್ಗೆ ಸಹ ಅದನ್ನು ಬಿಟ್ಟು ನಾವು ಮುಂದಿನ ಏನು ಇಲಾಖೆ ಮಟ್ಟದಲ್ಲಿ ಕ್ರಮ ತಗೋಬೇಕು ಅದನ್ನು ನಾವು ತಗೋತೀವಿ.
ಸರಿ.
ಇದು ಬೆಂಟ್ಲಿ ಫ್ಲೈಯಿಂಗ್ ಸ್ಪರ್ ಅಂತ ಮೂರು ವರ್ಷ ಆಯಿತು ತೊಗೊಂಡು. ಅದು ಟ್ಯಾಕ್ಸು ನಾವು ತ್ರೀ ಇಯರ್ಸ್ ಪೇಮೆಂಟ್ ಎಲ್ಲ ಮಾಡಿದ್ವಿ, ರೋಡ್ ಟ್ಯಾಕ್ಸ್ ಎಲ್ಲ ಕಟ್ಟಿ ಕೆ ಎ ಸೆವೆಂಟಿಯಲ್ಲಿ ರಿಜಿಸ್ಟರ್ ಆಗಿದೆ. ಇವಾಗ ಮೂರು ವರ್ಷದಿಂದ ಇಲ್ದಿರೋದು ಇವಾಗ ಆರ್ ಟಿ ಅವ್ರು ಬಂದು ನೀವು ಟ್ಯಾಕ್ಸ್ ಕಡಿಮೆ ಕಟ್ಟಿದ್ದೀರಾ ಅಂತ ನಮಗೆ ತೋರಿಸ್ತಾ ಹೇಳ್ತಾ ಇದ್ದಾರೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ, ನಮ್ಮ ಕಡೆಯಿಂದ ನಾವು ಪರ್ಫೆಕ್ಟಾಗಿದ್ದೀವಿ, ನಮ್ಮದೇನು ತಪ್ಪಿಲ್ಲ, ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ ವಿತ್ ಪ್ರೂಫ್, ಆ ಡಾಕ್ಯುಮೆಂಟ್ ಗೌರ್ಮೆಂಟ್ ಡಾಕ್ಯುಮೆಂಟ್ ಇದೆ, ಆರ್ ಸಿ ಕಾರ್ಡ್ ಇದೆ, ನನಗೆ ಟ್ಯಾಕ್ಸ್ ಕಟ್ಟಿರೋ ಚಲಾನ್ ಇದೆ, ಎಲ್ಲ ಇದೆ. ನಾನು ನಿಮ್ಮ ನಿಮಗೂ ತೋರಿಸ್ತೀನಿ ಅಂತ ಹೇಳಿದ್ದೀನಿ, ಅದು ತೋರಿಸ್ತೀನಿ. ಒಂದು ಕೋಟಿ ಮೂವತ್ತು ಲಕ್ಷ ಏನೋ ಟ್ಯಾಕ್ಸ್ ಪೇಮೆಂಟ್ ಮಾಡಿರೋ ರೆಸಿಪ್ಟ್ ಇದೆ, ಅದು ನಾನು ತೋರಿಸ್ತೀನಿ ಕರೆಕ್ಟಾಗಿ. So we didn't have a prior notice also.
ಇದು Asianet news network ಪ್ರಸ್ತುತಿ.